ಡಬ್ಲ್ಯೂ ಎಚ್ ಕ್ವಶನ್ಸ್ ಅಂತ ಹೇಳಿದ್ರೆ ಫಸ್ಟ್ ನಾವು ತಗೋಬೇಕಾಗಿರೋದು what. What ಅನ್ನೋದನ್ನ ತಗೋಬೇಕು. So what questions in simple present tense, be verbs singular. Okay, so ಹೆಸರು ದೊಡ್ಡದಾಗಿದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಮ್ಗೆ ಸೆಂಟೆನ್ಸ್ ಎಲ್ಲ ಅರ್ಥ ಆಗುತ್ತೆ. ಸೆಂಟೆನ್ಸ್ ನೋಡ್ತಾ ನೋಡ್ತಾ ನಿಮ್ಗೆ ಗೊತ್ತಾಗುತ್ತೆ ಏನು ವಿಷಯ ಅಂತ. ಓಕೆ, ಸೊ ನೋಡಿ, ಸಿಂಪಲ್ ಪ್ರಶ್ನೆ, What is your name? So ಇಲ್ಲಿ ವಾಟ್ ಇದೆ, ನಾವು ಈಸ್ ಹಾಕೊಂಡಿದೀವಿ, ರೈಟ್? Is ಹಾಕೊಂಡಿದೀವಿ. What first ನಾನು ಹೇಳಿದ್ರೆ ಈಸ್ ಹಾಕ್ಬೇಕು. ಆಮ್ ಆಮ್ ಜಾಸ್ತಿ ಬರೋದಿಲ್ಲ, ಅದಕ್ಕೆ ಆಮ್ ನಾನು ಬಿಟ್ಟಿದ್ದೀನಿ. ಆಮೇಲೆ ಆಮೇಲೆ ಗೊತ್ತಾಗುತ್ತೆ ನಿಮಗೆ ಆಮ್ ಎಲ್ಲಿ ಯೂಸ್ ಮಾಡಬೇಕು. So what is your name? Simple ಆಗಿ ಕೇಳೋದು ಅಂತ ಹೇಳಿದ್ರೆ what is your name? So what use ಮಾಡಿದೀವಿ, is use ಮಾಡಿದೀವಿ, right? What is your name ಅಂದ್ರೆ ಏನು ಎಲ್ರಿಗೂ ಗೊತ್ತು, ನಿನ್ನ ಹೆಸರೇನು, ನಿನ್ನ ಹೆಸರು ಏನು, right? Next, my name is. ಇದಕ್ಕೆ ಉತ್ತರ ಏನು? My name is dash. ನೀವು ನಿಮ್ಮ ನಿಮ್ಮ ಹೆಸರನ್ನ ಹೇಳಬೇಕು. ನನ್ನ ಹೆಸರು ಡ್ಯಾಶ್. My name is. ಇಲ್ಲಿ ಪ್ರಶ್ನೆ ಏನಿರುತ್ತೆ ಅದೇ ಇಲ್ಲಿ ಇಸ್, ಅದೇ ಇದು ಕೆಳಗಡೆ ಇರಬೇಕು. ಆಮೇಲೆ ಸಿಂಪಲ್, ಇವೆಲ್ಲ ಸಿಂಪಲ್ ಪ್ರಶ್ನೆಗಳು. What is your father's name? What is your father's name ಅಂದ್ರೆ ಏನು? ನಿಮ್ಮ ತಂದೆಯ ಹೆಸರೇನು ಅಥವಾ ನಿಮ್ಮ ತಂದೆಯವರ ಹೆಸರೇನು, ನಿಮ್ಮ ತಂದೆ ಹೆಸರೇನು, ನಿಮ್ಮ ತಂದೆಯವರ ಹೆಸರೇನು. ಇಲ್ಲಿ ಯವರ ಅಂತಾನೂ ಹಾಕೋಬಹುದು, no problem. So what is, what is name is. ಇದಕ್ಕೆ ಉತ್ತರ ಏನು? My father's name is. My father's name is, ನಮ್ಮ ತಂದೆಯ ಹೆಸರು ಅಥವಾ ನಮ್ಮ ತಂದೆಯವರ ಹೆಸರು is dash. Okay. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. And ನಿಮಗೆ ಏನಾದರೂ ಸಂದೇಹವಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ನಮ್ಮ ತಂದೆಯ ಹೆಸರು ಹಾಗೆ. So what is your favourite colour? What is your favourite colour? Colour C O L O R ಆಗುತ್ತೆ, C O L O U R ಆಗುತ್ತೆ. Okay, so what is your favourite colour? ಇಲ್ಲಿ ವೈ ಒ you are ಇದೆಯಲ್ವಾ, that is ಅದಕ್ಕೆ ನಾವು ಪೊಸೆಸಿವ್ ಪ್ರೊನೌನ್ಸ್ ಅಂತ ಹೇಳ್ತೀವಿ. ಅದನ್ನ ನಾನು ನಿಮಗೆ ಆಮೇಲೆ ಹೇಳ್ಕೊಡ್ತೀನಿ. Your, mine, her, his ಅದೆಲ್ಲ. Okay, what is your favourite colour ಅಂದ್ರೆ ಏನು? ನಿನಗೆ ಇಷ್ಟವಾದ ಬಣ್ಣ ಯಾವುದು? ನಿನಗೆ ಇಷ್ಟವಾದ ಬಣ್ಣ ಯಾವುದು? ಸೊ what is ಎಲ್ಲ ನೋಡಿ, what is, what is, what is. Is ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತೀನಿ. My favourite colour is blue. My favourite colour is blue. ನನ್ನ ಫೇವ್ರೆಟ್ ಕಲರ್ ನೀಲಿ ಬಣ್ಣ. ನನ್ನ ಫೇವ್ರೆಟ್ ಬಣ್ಣ ನಾನು ಅಥವಾ ನನಗೆ ಇಷ್ಟವಾದ ಬಣ್ಣ ಯಾವುದು? ನೀಲಿ.
ಅಲ್ವಾ? Okay, next, what is on the table? What is on the table? Table ಮೇಲೆ ಏನಿದೆ? ಟೇಬಲ್ ಮೇಲೆ ಏನಿದೆ? ಮೇಜಿನ ಮೇಲೆ ಏನಿದೆ? ಟೇಬಲ್ ಅಥವಾ ಮೇಜು. ವಾಟ್ ಎಲ್ಲ ವಾಟ್ ಇದೆ ನೋಡಿ. So there is a book on the table. There is a book on the table. ಇದು ಸ್ಟ್ರಕ್ಚರ್ ಹೇಗೆ ಅಂತ ನಾನು ಹೇಳ್ತೀನಿ. First let me show you the examples. ಮೇಜಿನ ಮೇಲೆ ಒಂದು ಪುಸ್ತಕವಿದೆ. ಮೇಜಿನ ಮೇಲೆ ಒಂದು ಪುಸ್ತಕವಿದೆ. What is in your backpack? What is in your backpack? ನಿನ್ನ ಚೀಲದಲ್ಲಿ ಏನಿದೆ? Back pack. So back pack ಅಂದ್ರೆ ಆ, ನಾವು ಹಿಂದ್ಗಡೆ ಹಾಕೊಳ್ತೀವಲ್ಲ ಬ್ಯಾಗ್ ಅನ್ನ, ಅದಕ್ಕೆ ಬ್ಯಾಕ್ ಪ್ಯಾಕ್ ಅಂತ ಹೇಳ್ತಾರೆ. ಓಕೆ, ಅಮೆರಿಕನ್ ಇಂಗ್ಲಿಷ್ ಅಲ್ಲಿ ಅದನ್ನ ಬ್ಯಾಕ್ ಪ್ಯಾಕ್ ಅಂತ ಹೇಳ್ತಾರೆ. Okay, there are notebooks in my backpack. ನೀವು ಬ್ಯಾಗ್ ಅಂತ ಯೂಸ್ ಮಾಡ್ಬೋದು, no problem. What is in your bag? School bag. What is in your school bag? Okay, there are notebooks in my school bag. ನನ್ನ ಚೀಲದಲ್ಲಿ ನೋಟ್ ಬುಕ್ಗಳಿವೆ. ಓಕೆ, ನೆಕ್ಸ್ಟ್ ನೋಡಿ. What is that noise outside? What is that noise outside? ಹೊರಗಡೆ ಏನದು ಶಬ್ದ? There are birds chirping outside. There are birds chirping outside. Okay, ಅಂದ್ರೆ ಹೊರಗಡೆ ಹಕ್ಕಿಗಳು ಚಿಲಿಪಿಲಿಗುಡುತ್ತಿವೆ. What is your name? ನಿನ್ನ ಹೆಸರೇನು? ಇಲ್ಲಿ ನಾವು ಯೂಸ್ ಮಾಡಿರೋದೇನು? ಡಬ್ಲ್ಯೂ ಎಚ್ ಕ್ವಶನ್ ಯಾವ್ದಿದೆ? ಅಲ್ಲ, ಇದು ಹಾ ಡಬ್ಲ್ಯೂ ಎಚ್ ವರ್ಡ್ ಯಾವ್ದಿದೆ? ವಾಟ್. ಒಬ್ರು ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ ದಯವಿಟ್ಟು. ಬ್ಯಾಕ್ ಗ್ರೌಂಡ್ ಅಲ್ಲಿ, ನಿಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರು ನಾಯ್ಸ್ ಇಲ್ಲ ಅವ್ರದ್ದು ದಯವಿಟ್ಟು ಮೈಕ್ ಆನ್ ಮಾಡ್ಕೊಳ್ಳಿ. Okay, what is your name? ಇಲ್ಲಿ ನಾನು ವಾಟ್ ಅನ್ನ ಬಳಸಿದೀನಿ. ಆಮೇಲೆ ವಾಟ್ ಆದ್ಮೇಲೆ ನಾವೇನು ಬಳಸಬೇಕು ಅಂತ ಹೇಳಿದ್ರೆ ನಾನು ಫಸ್ಟಿಗೆ is. Okay, ನಾವೇನು ಬಳಸಬೇಕಾಗಿರೋದು? ವಾಟ್ ಜೊತೆಗೆ ನಾವು ವಾಟ್ ಆದ್ಮೇಲೆ ಏನ್ ಬಳಸಬೇಕು? You have to use is. What is. ಹಾ, what is ಯಾಕೆ ಅಂತ ಹೇಳಿದ್ರೆ ನಾವು ಇದನ್ನ ಏಕವಚನ, ಏಕವಚನದ ಏನು ಸಬ್ಜೆಕ್ಟ್, ಸಬ್ಜೆಕ್ಟ್ ಸಿಂಗ್ಯುಲರ್ ಆಗಿದೆ. ನಿನ್ನ ಹೆಸರು ಏನು, ನಿನ್ನ ಹೆಸರುಗಳು ಏನು ಅಲ್ಲ. ಸೊ ನಿನ್ನ ಹೆಸರು ಏನು, ಅದಕ್ಕೆ ನಾವು ಇಲ್ಲಿ you is ಹಾಕಿದೀವಿ. ಓಕೆ, ಸೊ what ಆದ್ಮೇಲೆ is use ಮಾಡಿದೀವಿ. ಈಸನ್ನೇ ಯಾಕೆ ಯೂಸ್ ಮಾಡಿ, ಈಸನ್ ಯೂಸ್ ಮಾಡಿದಾಗ ಯಾವ್ದ್ರ ಬಗ್ಗೆ ನಾವು ಮಾತಾಡ್ತೀವಿ? ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ನಾವು ಕೇಳ್ತೀವಿ. What is your name? ನಿನ್ನ ಹೆಸರು ಏನು, ನಿನ್ನ ಹೆಸರುಗಳು ಏನು ಅಂತಲ್ಲ. Okay, what is your name? The answer is my name is, my name is, my name is ಅಂತಾನೆ ಯೂಸ್ ಮಾಡ್ತೀವಿ. My name ಬೇರೆ ಏನು ಹೇಳೋದಿಲ್ಲ. ಸೊ ಪ್ರಶ್ನೆಯಲ್ಲಿ ಏನಿದೆ ಅದೇ ನಾವು ಇಲ್ಲಿ ಹೇಳಬೇಕು, ಸಿಂಗ್ಯುಲರ್ ಇದ್ರೆ ಮಾತ್ರ. ಓಕೆ, ಇಲ್ಲಿ ಚೇಂಜ್ ಆಗುತ್ತೆ. ನಾನು ಹೇಳ್ತೀನಿ ನೋಡಿ, what is ಇದೆ, ಇಲ್ಲಿ ಆರ್ ಇದೆ, ಅದು ಯಾಕೆ ಅಂತ ನಾನು ಹೇಳ್ತೀನಿ. So what is your father's name? ಹಾ, ಈಗ ಮೈಕ್ ಯಾರು ಆನ್ ಮಾಡ್ಕೊಂಡಿದ್ರೆ ಅವ್ರು ಹೇಳಿ, ನಿನ್ನ ಹೆಸರು ಏನು ಅಂದ್ರೆ ಏನು ಇಂಗ್ಲಿಷ್ ಅಲ್ಲಿ ಏನ್ ಕೇಳೋದು?
What is your name?
What is your name? ನನ್ನ ಹೆಸರು dash.
My name is Kalpana.
S. ನಿಮ್ಮ ತಂದೆಯ ಹೆಸರೇನು?
What is your father name?
Father name ಅಲ್ಲ, ಕರೆಕ್ಟ್ ಗಮನಿಸಬೇಕು, ಇಲ್ಲಿ ಎಸ್ ಇದೆ. Fathers, ಹಾ, ಇಲ್ಲಿ ನಮಗೆ ನಿಮ್ಮ ತಂದೆ ಹೆಸರೇನು?
Father
ಕನ್ನಡ ಆಡು ಭಾಷೆಯಲ್ಲಿ ನಾವು ಹೇಳ್ತೀವಿ ನಿಮ್ಮ ತಂದೆ ಹೆಸರೇನು, ನಿಮ್ಮ ತಂದೆ ಹೆಸರೇನು. ನಿಮ್ಮ ತಂದೆಯ ಬಳಸಲೇಬೇಕಂತಿಲ್ಲ, ಬಳಸಿದ್ರೆ ಕರೆಕ್ಟ್ ಆಗಿದೆ ಅಂತ ಅರ್ಥ. ನಿಮ್ಮ ತಂದೆ ಹೆಸರೇನು, ನಿಮ್ಮ ಅಪ್ಪನ ಹೆಸರೇನು, ನಿಮ್ಮ ಅಮ್ಮನ ಹೆಸರೇನು. ಸೊ ನಿಮ್ಮ ಅಮ್ಮ ಆದ್ರೆ ನಿಮ್ ತಂದೆ ಹೆಸರೇನು ಅಂತ ಹೇಳಿ, ಬಟ್ ತಂದೆಯ ಅಂತಾನೆ ಕರೆಕ್ಟ್ ಆಗಿ ಹೇಳ್ಬೇಕಲ್ವಾ? ಆ ತಂದೆಯ ಅನ್ನೋದು ಫಾದರ್ಸ್. ಓಕೆ, ಸೊ ಫಾದರ್ಸ್ ಇಲ್ಲಿ ಎಸ್ ಹಾಕ್ಬೇಕು, ಅಪಾಸ್ಟ್ರಫಿ ಎಸ್, ತಂದೆಯ. What is your father's name? Okay, ನಮ್ಮ ತಂದೆಯ ಹೆಸರು dash.
My father's name is Ramurthy.
ಹ್ಮ್ ನಿನಗೆ ಇಷ್ಟವಾದ ಬಣ್ಣ ಯಾವುದು?
What is your favorite color?
ನನಗೆ ಇಷ್ಟವಾದ ಬಣ್ಣ.
My favorite favorite color is blue.
Okay, ನಿಮಗೆ ಯಾವ್ದು ಇಷ್ಟ ಇದೆ ಅದನ್ನ ನೀವು ಹೇಳಬೇಕಾಗುತ್ತೆ. ಓಕೆ, ನೆಕ್ಸ್ಟ್, ಮೇಜಿನ ಮೇಲೆ ಏನಿದೆ?
What is on, on the table?
ಆ ಎಲ್ಲರೂ ಹೇಳ್ತಾ ಇದ್ದೀರಿ ತಾನೆ? ಎಸ್. ಮೇಜಿನ ಮೇಲೆ ಒಂದು ಪುಸ್ತಕವಿದೆ.
There is a book on the table.
ನೀವು ಇನ್ನೂ ಆ ಸಮಸ್ಯೆ ನಿಮಗೆ ಇದಾಗಿದೆ. ಆನ್ ಆನ್ ಅಂತ ಹೇಳ್ಬೇಕು, ನೀವು ಹಾನ್ ಅಂತಿದ್ದೀರಾ. ತುಂಬಾ ಜನಕ್ಕೆ ಈ ಸಮಸ್ಯೆ ಇದೆ, ಅದನ್ನ ನೀವೇ ಸಾರ್ಟ್ ಔಟ್ ಮಾಡ್ಕೋಬೇಕು. ಹಾನ್ ಅಲ್ಲ, ಆನ್. ಓಕೆ, ಅದು ಆನ್ ಅಂತ ಹೇಳ್ಬೇಕು. ಹಾ, ನನ್ನ ಚೀಲದಲ್ಲಿ, ನಿನ್ನ ಚೀಲದಲ್ಲಿ ಏನಿದೆ?
What is in, in your backpack?
ನನ್ನ ಚೀಲದಲ್ಲಿ ನೋಟ್ ಬುಕ್ಗಳಿವೆ.
There are notebooks in my backpack.
ಹೊರಗಡೆ ಏನು ಶಬ್ದ, ಏನದು ಶಬ್ದ?
What is that no, noise outside?
ಹಾ, There are birds chirping outside.
There are birds chirping outside.
ಹೊರಗಡೆ ಹಕ್ಕಿಗಳು ಚಿಲಿಪಿಲಿಗುಡುತ್ತಿವೆ ಅಲ್ವಾ? ಅಂದ್ರೆ ಏನು, ಹೊರಗಡೆ ಹಕ್ಕಿಗಳು ಚಿಲಿಪಿಲಿಗುಡುತ್ತಿವೆ ಅನ್ನಕ್ಕೆ there are birds chirping.
Chirping.
Okay, ಈಗ ಈಗ ಗೊತ್ತಾಯ್ತಲ್ಲ ನಿಮಗೆ what is ಅಂತ ಯಾಕೆ ಕೇಳ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ನಾವು ಒಂದೇ ಕೇಳ್ತಾ ಇರೋದು, ಇದು ಸಿಂಗ್ಯುಲರ್. ಸಿಂಗ್ಯುಲರ್ what is, ಅದೇನು, what is that, ಇದೇನು, what is this, what ಅಂತ ಕೇಳ್ತಾ ಇದ್ದೀವಿ. ಇಲ್ಲಿ my name is, ನನ್ನ ಹೆಸರು, ನನಗೆ ಒಂದೇ ಹೆಸರು ಇರೋದು, ಅದಕ್ಕೆ ನಾನು my name is ಅಂತ ಹೇಳ್ತಿದ್ದೀನಿ. Okay, what is your father's name? Father's name, ತಂದೆಯ ಹೆಸರು ಅನ್ನುವುದು ಒಂದು ನಾಮ, ಒಂದು ಹೆಸರು ಅಲ್ವಾ? ಹಾಗಾಗಿ what is your father's name? My father's name is. What is your favourite colour? What is your favourite colour? ಈ ಕಲರ್ ಅನ್ನೋದು ಫೇವರೇಟ್ ಬಿಡಿ, ಇಷ್ಟವಾದ ಕಲರ್ ಅನ್ನೋದು ಏಕವಚನ ತಾನೆ? ಕಲರ್ ಅನ್ನೋದು ಏಕವಚನ. ಸೊ ಅದಕ್ಕೆ ನಾವು what is ಬಳಸ್ತಿದೀವಿ. ಓಕೆ, ನೆನಪಿರ್ಲಿ, ಇದು simple present, simple present tense. ಅದರಲ್ಲಿ ಬಿ ವರ್ಬ್ಸ್, ಬಿ ವರ್ಬ್ಸ್ ಅಂದ್ರೆ ಏನು? Is, am, are, was, were. ನಾವು ಬರೀ ಈಸ್ ತಗೊಂಡಿದೀವಿ ಅಷ್ಟೇ, I S ಮಾತ್ರ ತಗೊಂಡಿದೀವಿ. ಸೊ is ನಿಮಗೆ ಅರ್ಥ ಆದ್ರೆ ಮುಂದೆ ಆರ್ ಅರ್ಥ ಆಗುತ್ತೆ, ವಾಸ್ ಅರ್ಥ ಆಗುತ್ತೆ, ವರ್ ಅರ್ಥ ಆಗುತ್ತೆ. ಓಕೆ, ನಾವು my favourite colour is blue. So ಇಲ್ಲಿ ಈಸ್ ಯಾಕೆ ಹಾಕಿದೀವಿ?
ನನಗಿಷ್ಟವಾದ ವಾದ.
ಬಣ್ಣ ಅಂದ್ರೆ ಏಕವಚನದಲ್ಲಿ ಬಳಸೋದಲ್ಲ.
ಹಾ, ಎಸ್, ಬಣ್ಣ ಅನ್ನೋದು ಬ್ಲೂ ಅನ್ನೋದು ಇದು ಏಕವಚನ.
ರಂಗ್.
ನೀಲಿ ಬಣ್ಣ ಅನ್ನೋದು ಬಣ್ಣ ಅನ್ನೋದು ಒಂದು ಮಾತ್ರ. ನಿನಗೆ ಇಷ್ಟವಾದ ಬಣ್ಣಗಳು ಯಾವುವು ಅಂತ ಕೇಳಿದ್ರೆ ನನಗೆ ಇಷ್ಟವಾದ ಬಣ್ಣಗಳು ಯೂಸ್ ಮಾಡ್ತೀವಿ. What is what is ಬರಲ್ಲ ಅವಾಗ. What are your favourite colours ಏನಾಗುತ್ತೆ? What are your favourite colours? ನಿನ್ನ ಫೇವರೇಟ್ ಕಲರ್ಗಳು ಯಾವುದು? ಸೊ ನನಗೆ ಫೇವರೇಟ್ ಕಲರ್ ಅಂದ್ರೆ ಒಂದು ಬ್ಲೂ, ಇನ್ನೊಂದು ಗ್ರೀನ್, ಮತ್ತೆ ಇನ್ನೊಂದು ಪರ್ಪಲ್. ಸೊ ಈ ತರ ಹೇಳಿದಾಗ ಏನಾಗುತ್ತೆ? What are ಅಂತ ಬರುತ್ತೆ. ಅದು ನೆಕ್ಸ್ಟ್ ನಾನು ತೋರಿಸ್ತೇನೆ ನಿಮಗೆ. ಓಕೆ, ನಾವು what is on the table? Table ಮೇಲೆ ಏನಿದೆ? ಈಗ ಇಲ್ಲಿ ಟೇಬಲ್ ಮೇಲೆ ಏನಿದೆ ಅಂತ ನನಗೆ ಗೊತ್ತಿಲ್ಲ. ನನಗೆ ಅದು ಸಿಂಗ್ಯುಲರ್ ಇದೆಯಾ ಪ್ಲೂರಲ್ ಇದೆಯಾ ಅಂತ ಗೊತ್ತಿಲ್ಲ. ಅವಾಗ ನಾನು ಏನ್ ಕೇಳ್ತೀನಿ? ನಾನು ಸಿಂಗ್ಯುಲರ್ ಕೇಳ್ತೀನಿ, What is on the table? Table ಮೇಲೆ ಏನಿದೆ? ಅವಾಗ ಉತ್ತರ ಉತ್ತರ ಪ್ಲೂರಲ್ ಇರ್ಬೋದು ಅಥವಾ ಸಿಂಗ್ಯುಲರ್ ಇರ್ಬೋದು, ಉತ್ತರ ಬಹುವಚನದಲ್ಲೂ ಇರ್ಬೋದು. ಟೇಬಲ್ ಮೇಲೆ ಒಂದಷ್ಟು ಫ್ರೂಟ್ಸ್ ಇದೆ, ಒಂದಷ್ಟು ಹಣ್ಣುಗಳಿವೆ. ಹಣ್ಣುಗಳು ಅನ್ನೋ ಹಣ್ಣುಗಳು ಅನ್ನೋದು ಏನದು? ಬಹುವಚನ. ಸೊ ಇಲ್ಲಿ ಟೇಬಲ್ ಮೇಲೆ ಒಂದು ಪುಸ್ತಕ ಇರೋದ್ರಿಂದ, ಟೇಬಲ್ ಮೇಲೆ ಒಂದೇ ಪುಸ್ತಕ ಇರೋದ್ರಿಂದ you are saying there is. ಹಾ, ಈಗ ದೇರ್ ಯಾಕೆ ಬಳಸಬೇಕು ಅಂತ ನಾನು ಹೇಳ್ತೀನಿ. ಇಂಗ್ಲಿಷ್ ಅಲ್ಲಿ there is, there are ಅಂತ ಒಂದು ಇದು ಬಳಸ್ತೀವಿ ನಾವು. There is, there are. Okay, so ಇದನ್ನ ಯಾಕೆ ಬಳಸ್ತೀವಿ ಅಂತ ಹೇಳಿದ್ರೆ, there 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 ಅಂದ್ರೆ ಇಂಗ್ಲಿಷ್ ಅಲ್ಲಿ ಏನು? ಅಲ್ಲಿ, ಅಲ್ಲಿ. ಹಿಯರ್ ಅಂದ್ರೆ ಏನು? ಇಲ್ಲಿ. But there is, there are ಅನ್ನೋದನ್ನ ಬೇರೆ ಸ್ಟ್ರಕ್ಚರ್ ಬಳಸ್ತೀವಿ, ಸೆಂಟೆನ್ಸ್ ಸ್ಟಾರ್ಟ್ ಮಾಡೋಕೆ ನಾವು ಬಳಸ್ತೀವಿ. ಉದಾಹರಣೆಗೆ ಆ, ಸಮಸ್ಯೆ ಇದೆ. ಓಕೆ, ಸಮಸ್ಯೆ ಇದೆ ಅಂತ ನಾವು ಹೇಳೋದಾದ್ರೆ, let me write here, ಸಮಸ್ಯೆ ಇದೆ. ಇದನ್ನು ನಾವು ಕನ್ನಡದಲ್ಲಿ ಸಮಸ್ಯೆ ಅನ್ನಕ್ಕೆ ಏನು? ಪ್ರಾಬ್ಲಮ್. ಓಕೆ, ಸಮಸ್ಯೆ ಅನ್ನಕ್ಕೆ ಏನು ಹೇಳ್ತೀವಿ? ಪ್ರಾಬ್ಲಮ್. ಇಲ್ಲಿ ಇದೆ ಅಂತ ನಾವು ಬಳಸ್ತೀವಲ್ಲ, ಅದನ್ನ ನಾವು ಫಸ್ಟಿಗೆ ಬಳಸಬೇಕು ಇಂಗ್ಲಿಷ್ ಅಲ್ಲಿ. ಪ್ರಾಬ್ಲಮ್ ಇದೆ. ಸೊ ಇದೆ ಅನ್ಲಿಕ್ಕೆ ಇಂಗ್ಲಿಷ್ ಅಲ್ಲಿ ಬೇರೆ ಬೇರೆ ವೇರಿಯೇಷನ್ಸ್ ಅಲ್ಲಿ ನಾವು ಇದೆ ಅಂತ ಬಳಸ್ತೀವಿ. ಓಕೆ, ಸೊ ಹಾಗಾಗಿ ಇಂಥ ಸಮಸ್ಯೆ ಇದೆ ಅನ್ಬೇಕಾದ್ರೆ ಇದೆಯಾ ಅಂತ ಕೇಳ್ತೀವಲ್ಲ, ಸಮಸ್ಯೆ ಇದೆಯಾ ಅಂತ ಕೇಳಬೇಕಾದ್ರೂ, ಸಮಸ್ಯೆ ಇದೆ ಅಂತ ಹೇಳ್ಬೇಕಾದ್ರೂ we are using there is. There, okay, so there ಆದ್ಮೇಲೆ ನಾವು ಅದನ್ನ ಬಳಸಬೇಕು. ಸಮಸ್ಯೆ ಇದೆ ಅಂತ ಹೇಳೋದಾದ್ರೆ there is, there is a problem, there is a problem. So ಈ ಎ ಯಾಕೆ ಬಂತು ಹಾಗಾದ್ರೆ ಅಂತ ಕೇಳ್ತೀರಾ. ಎ ಸಾಮಾನ್ಯವಾಗಿ ಯೂಸ್ ಮಾಡ್ತೀವಿ. ಸೊ ಒಂದು ಸಮಸ್ಯೆ ಅಂತ ಬಂದು ಬರ್ಬೇಕಾದ್ರೆ ಒಂದು ಸಮಸ್ಯೆ ಇದೆ, there is a problem. ಹಲವಾರು ಸಮಸ್ಯೆಗಳಿದಾವೆ, there are several problems. ಒಂದು ಸಮಸ್ಯೆಗೆ there is, ಹಲವಾರು ಸಮಸ್ಯೆಗೆ there are. So ಅಲ್ಲಿ ಈಸ್ ಮತ್ತೆ ಆರ್ ಅನ್ನು ಬಳಸ್ತೀವಿ. ಇಲ್ಲೂ ಹಾಗೇನೆ there is a book on the table, there is a book on the table. ಮೇಜಿನ ಮೇಲೆ ಒಂದು ಪುಸ್ತಕ. ಈ ವಿದೆ ಇದೆ ನೋಡಿ, ಈ ವಿದೆನೆ there is.
ಅಂದ್ರೆ ವಿದೆ ಅಂತ ಹೇಳಿದ್ರೆ ಪುಸ್ತಕ ಇದೆ ಅನ್ನೋದನ್ನ ಪುಸ್ತಕವಿದೆ ಅಂತ ಹೇಳ್ತೀವಿ. ಅದು I think ಅದು ಯಾವ್ದೋ ಒಂದು ಸಂಧಿ ಅಲ್ವಾ? Does anyone remember? ಪುಸ್ತಕ ಪ್ಲಸ್ ಇದೆ, ಪುಸ್ತಕವಿದೆ, ಆಗಮ ಸಂಧಿನ ಯಾವ್ದೋ ಒಂದು ಸಂಧಿ.
ಎಸ್ ಸರ್, ಆಗಮ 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 ಸಂಧಿ ಸರ್.
Varna.
ಹಾ, ಮುತ್ತು ಆಯು ಆಯುಷ್, ನೀವು ಕನ್ನಡ ಟೀಚರ್ ಅಲ್ಲ?
ಆಗಮ. ಹೌದು ಸರ್.
ಹಾ, ಸೊ ಆಗಮ ಸಂಧಿ ಅಂದ್ರೆ ಈ ಹೋಗಿ ವಾ ಆಗುತ್ತೆ, right? If I am right.
Yes sir, ವಾ ಯಾ ಅಂತಕ್ಕಂಥದ್ದು ಹೊಸದಾಗಿ ಬಂದು ಸೇರ್ಕೊಂಡ್ರೆ ಅದು ಆಗಮ ಅಂತ ಕರೀತೀವಿ. ಆಗಮ ಅಂತ ಹೇಳಿದ್ರೆ ಹೊಸದಾಗಿ ಬರೋದು ಸರ್. ಈಗ ಈಗ ನಾವು ಏನ್ ಹೇಳ್ತೀವಿ, ನಿ- ಆಗಮನ ಮತ್ತೆ ನಿರ್ಗಮನ ಅಂತ ಹೇಳ್ತೀವಲ್ಲ, ಆಗಮನ ಅಂದ್ರೆ ಬರೋದು, ನಿರ್ಗಮನ ಅಂದ್ರೆ ಎಕ್ಸಿಟ್, ಎಂಟ್ರಿ ಎಕ್ಸಿಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹಾ, ಅಕ್ಷರ ಹೋಗೋದು, ಡೆಲಿಟ್ ಆಗೋದು. ಹಾ, ಎಸ್ ಎಸ್ ಕರೆಕ್ಟ್. ನೋಡಿ, ಹಾಗೆ ಇಂಗ್ಲಿಷ್ ಅಲ್ಲೂ ಇಲ್ಲಿ ನೋಡಿ, there is, ಇಲ್ಲಿ ಪುಸ್ತಕ ಪ್ಲಸ್ ಇದೆ, ಪುಸ್ತಕವಿದೆ ಅಂತ ಆಗಿದೆ. ಹಾಗೆ ಅಲ್ಲಿ ನಾವು ಇದೆ ಅಂತ ಹೇಳಕ್ಕೆ there is A ಪದ ಸರಿಯಾಗಿರೋದು. ಅಲ್ಲೊಂದು ಮನೆ ಇದೆ, there is a house there. So there ನ there is a house ಅಂತ ಹೇಳ್ಬೋದು. There is a house, ಅಲ್ಲಿ ಮನೆ ಇದೆ, ಅಲ್ಲಿ ಒಂದು ಮನೆ ಇದೆ ಅಂತ ಹೇಳ್ಬೇಕಾದ್ರೆ there is a house there. There ನಾವು ಎರಡು ಸಲ ಬಳಸ್ತೀವಿ. There is a house, there is a school, ಒಂದು ಸ್ಕೂಲ್ ಇದೆ. There is a hospital, ಒಂದು ಹಾಸ್ಪಿಟಲ್ ಇದೆ. There is a problem, ಒಂದು ಸಮಸ್ಯೆ ಇದೆ. ಓಕೆ, ನೆಕ್ಸ್ಟ್ ಅರ್ಥ ಆಯ್ತಾ? ನಾವು there is ಅಂತ ತುಂಬಾ ಜನ ಕನ್ಫ್ಯೂಷನ್ ಇದೆ. ಯಾಕೆ ನಾವು ದೇರ್ ಯಾಕೆ ಬಳಸಬೇಕು? ದೇರ್ ಅಂದ್ರೆ ಅಲ್ಲಿ ಅಂತಲ್ವಾ? ಹಿಯರ್ ಅಂದ್ರೆ ಇಲ್ಲಿ, ದೇರ್ ಅಂದ್ರೆ ಅಲ್ಲಿ. Then why do you want to use there in the beginning of a sentence? Okay, so ಇದನ್ನೇ ನಾವು ಪ್ರಶ್ನೆ ಮಾಡಿ, ಸಮಸ್ಯೆ ಇದೆಯಾ, ಸಮಸ್ಯೆ ಇದೆಯಾ ಅಂತ ಕೇಳಕ್ಕೆ ಫಸ್ಟ್ ಸಮಸ್ಯೆ ಇದೆ ಅಂತ ಹೇಳಿ, ಸಮಸ್ಯೆ ಇದೆಯಾ ಅಂತ ಕೇಳಕ್ಕೆ ನಾವೇನ್ ಮಾಡ್ಬೇಕು? ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ. ನೀವು ಈಸ್ ಅನ್ನ ಈ ಕಡೆ ತಂದ್ರೆ ಆಯ್ತು. Is there a problem? ಹಾ, ಇದು ಇದನ್ನ ಈ ಕಡೆ ತಂದ್ರೆ is there a problem, ಏನಾದ್ರು ಸಮಸ್ಯೆ ಇದೆಯಾ? Is there a problem, ಸಮಸ್ಯೆ ಇದೆಯಾ? Yes, there is a problem, ಹೌದು ಒಂದು ಸಮಸ್ಯೆ ಇದೆ. What is it? What is the problem? ಸಮಸ್ಯೆ ಏನು? ಸೊ ಎಲ್ಲ ನೋಡಿ ಸಿಂಗ್ಯುಲರ್ ಇದೆ. Is is ಯಾಕೆ ಬಳಸ್ತೀವಿ ಅಂತ ಹೇಳಿದ್ರೆ ಅದು ಸಿಂಗ್ಯುಲರ್ ಅಷ್ಟೇ. ಸೊ ಸಿಂಗ್ಯುಲರ್ ಪ್ಲೂರಲ್ ಇದೆಯಲ್ಲ, it's very important concept. ಅದನ್ನ ನಾವು ಪ್ರತಿಯೊಬ್ಬರು ತಿಳ್ಕೊಂಡಿರ್ಬೇಕು, ಯಾವ ಭಾಷೆ ಯಾವುದೇ ಭಾಷೆಯಲ್ಲಾಗಲಿ ಅದೇ ತುಂಬಾ ಇಂಪಾರ್ಟೆಂಟ್, ಇಂಗ್ಲೀಷಲ್ಲೂ ಆಗಲಿ. ಯಾಕಂದ್ರೆ there is, there are, are ಯಾಕೆ ಬಳಸಬೇಕು, ಈಸ್ ಯಾಕೆ ಬಳಸಬೇಕು ಅನ್ನೋದು ಇದೇ ಕಾರಣ. ಓಕೆ, ನಾವು there is a book on the table, ಮೇಜಿನ ಮೇಲೆ ಒಂದು ಪುಸ್ತಕ ಇದೆ. ಓಕೆ, ಸೊ ಇಲ್ಲಿ ಆನ್ ಅಂತಿದೆ. ಆನ್ ಅಂದ್ರೆ ಮೇಲೆ, ಆನ್ ಅಂದ್ರೆ ಏನಾಗುತ್ತೆ? ಮೇಲೆ. There is a book on the table, ಮೇಜಿನ ಮೇಲೆ ಪುಸ್ತಕವಿದೆ. ಒಂದು, ಇಲ್ಲಿ ಏ ಅಂತ ತಗೊಂಡಿದೀವಲ್ಲ, ಇದು ಒಂದು. ಒಂದು ಯಾಕೆ? ಒಂದೇ ಪುಸ್ತಕ ಇರೋದ್ರಿಂದ ನಾವು there is a book. Next ನೋಡಿ, what is in your backpack? What is in your backpack? So backpack ನಿಮಗೆ ಕನ್ಫ್ಯೂಸ್ ಆದ್ರೆ ಬ್ಯಾಗ್ ಅಂತಾನೆ ಹಾಕೊಳ್ಳಿ. What is in your bag? ನಿಮ್ಮ ಬ್ಯಾಗ್ ಅಲ್ಲಿ ಇದೆ. ಇಲ್ಲಿ ನೋಡಿ, there are, ಇಲ್ಲಿ ಆರ್ ಯಾಕೆ ಬಳಸ್ತೀವಿ? ಇಲ್ಲಿ ನೋಡಿ, ಪ್ರಶ್ನೆಯಲ್ಲಿ ನಿಮಗೆ ಈಸ್ ಇದೆ, ರೈಟ್? ಪ್ರಶ್ನೆಯಲ್ಲಿ ಈಸ್ ಇದೆ, but in the answer you are using are. Why? Because answer ಪ್ರಶ್ನೆ ನಾನು ಸಿಂಗುಲರ್ ಆಗಿ ಕೇಳಿದ್ರು ನಿಮಗೆ ಉತ್ತರ ಹೇಳಲಿಕ್ಕೆ ತುಂಬಾ, ಅಂದ್ರೆ ಉತ್ತರ ನೀವು ಪ್ಲೂರಲ್ ಅಲ್ಲಿ ಹೇಳ್ಬೇಕಾಗುತ್ತೆ, because ಉತ್ತರ ಪ್ಲೂರಲ್ ಅಲ್ಲಿ ಇರುತ್ತೆ, ಬಹುವಚನದಲ್ಲಿ ಇರುತ್ತೆ. ಹೇಗೆ? There are notebooks in my backpack. ನಿನ್ನ ಬ್ಯಾಗ್ ಅಲ್ಲಿ ಏನಿದೆ, ಏನಿವೆ ಅಂತ ಕೇಳಲ್ಲ. ಸೊ ಏನಿದೆ ಅಂತ ಕೇಳ್ತೀವಿ, ಏನಿದೆ.
ಇಲ್ಲಿ ದೇ ಇದೆಯಲ್ವಾ? ನಾವು ಪ್ಲೂರಲ್ ಆಗಿ ಕೇಳೋದಾದ್ರೆ ಏನಿವೆ, ಏನಿವೆ ನಿನ್ ಬ್ಯಾಗ್ ಅಲ್ಲಿ ಅಂತ ಕೇಳೋದಿಲ್ಲ ಯಾರು ಸಾಮಾನ್ಯವಾಗಿ. ಸೊ ಸಿಂಗ್ಯುಲರ್ ಆಗಿ ಕೇಳ್ತೀವಿ. That's how in English. So what is in your backpack? So ನೀವೇನ್ ಹೇಳ್ತೀರಾ? ನನ್ನ ಬ್ಯಾಕ್ ಪ್ಯಾಕ್ ಅಲ್ಲಿ ಸ್ವಲ್ಪ ಪುಸ್ತಕಗಳಿದ್ದಾವೆ, ಅಥವಾ ನನ್ನ ಚೀಲದಲ್ಲಿ ನೋಟ್ ಬುಕ್ ಗಳಿವೆ, ನೋಟ್ ಬುಕ್ ಗಳಿವೆ. ಓಕೆ, ಒಂದೇ ಪುಸ್ತಕ ಇರೋದಾದ್ರೆ ನೀವೇನ್ ಹೇಳ್ಬೇಕು? ನೋಟ್ ಬುಕ್ ಇದೆ. ಒಂದು ಪುಸ್ತಕ ಇರೋದಾದ್ರೆ, ನೋಟ್ ಬುಕ್ ಇದೆ ಅಂತ ಹೇಳೋದಾದ್ರೆ ನೀವೇನ್ ಹೇಳ್ಬೇಕು? There is there is a there is a notebook in my bag. ನಿಮ್ಮ ಬ್ಯಾಗ್ ಅಲ್ಲಿ ಒಂದಕ್ಕಿಂತ ಜಾಸ್ತಿ ನೋಟ್ ಪುಸ್ತಕಗಳು ಇರೋದ್ರಿಂದ what you have to say is there are. ಪ್ರಶ್ನೆಯಲ್ಲಿ ಈಸಿದ್ರು ನಿಮಗೆ ಉತ್ತರ ಒಂದಕ್ಕಿಂತ ಜಾಸ್ತಿ ವಸ್ತುಗಳು, ವಿಷಯಗಳು, ವ್ಯಕ್ತಿಗಳನ್ನ ಹೇಳ್ಬೇಕಾದ್ರೆ there are ಅಂತಾನೆ ಹೇಳ್ಬೇಕು. ಓಕೆ, ಅರ್ಥ ಆಗ್ತಿದೆಯಲ್ಲ? ನಾವು let us see. ಈಗ ನೋಡಿ, what is that noise outside? ಈಗ ಇಲ್ಲಿ ನಾವು ಬ್ಯಾಕ್ ಪ್ಯಾಕ್ ಅಲ್ಲಿ ಏನಿದೆ ಅಂತ ಒಂದಾಯ್ತು, ಅದು ಸಿಂಗ್ಯುಲರ್ ಬಳಸ್ತಾ ಇದ್ವಿ. ಇಲ್ಲಿ what is that noise? Noise ಅನ್ನೋದು ಗಲಾಟೆ, ಶಬ್ದ. ಗಲಾಟೆನೂ ಆಗ್ಬೋದು, ಶಬ್ದನೂ ಆಗ್ಬೋದು. ನಾಯ್ಸ್ ಅಂದ್ರೆ ಶಬ್ದ ಅಂತ ಅರ್ಥ. ತುಂಬಾ ನಾಯ್ಸ್ ಇದ್ರೆ ಅದು ಗಲಾಟೆ ಅಂತ ಆಗುತ್ತೆ. ಶಬ್ದ ಅನ್ನೋದು ಒಂದು ಒಂದೇ ಶಬ್ದ, ಶಬ್ದ ಒಟ್ಟು ಗದ್ದಲ ಅಂತ ಕೇಳಿದ್ರೆ ಒಟ್ಟಾರೆ ಶಬ್ದಗಳು ಕೇಳ್ತವೆ. ಬಟ್ ಇಂಡಿವಿಜುವಲ್ ಆಗಿ ಎಷ್ಟು ತುಂಬಾ ಶಬ್ದಗಳನ್ನು ಕೇಳಿದ್ರೆ ಅದಕ್ಕೆ ನಾವು what are those noise, ಅದು ಪ್ಲೂರಲ್ ಅಲ್ಲಿ ಹೇಳ್ಬೇಕಾಗುತ್ತೆ. So what is what is that? That ಅಂದ್ರೆ ಅದು ಶಬ್ದ, ಇಲ್ಲಿ ನಾಯ್ಸ್ ಶಬ್ದ. What is that noise outside? ಹೊರಗಡೆ. ಇಂಗ್ಲಿಷ್ ಅಲ್ಲಿ ಇಲ್ಲಿ ನೋಡಿ, ಫಸ್ಟಿಗೆ ಕನ್ನಡದಲ್ಲಿ ನಾವು ಹೊರಗಡೆ ಅದೇನು ಶಬ್ದ, ಹೊರಗಡೆ ಏನದು ಶಬ್ದ, ಅಥವಾ ಏನದು ಶಬ್ದ ಹೊರಗಡೆ, ಅಥವಾ ನೀವು ಅದೇನ್ ಶಬ್ದ ಹೊರಗಡೆ, ಶಬ್ದ ಏನದು ಹೊರಗಡೆ, ಅಥವಾ ಅದು ಹೊರಗಡೆ ಏನ್ ಶಬ್ದ, ಏನು ಹೊರಗಡೆ ಅದು ಶಬ್ದ, ಹೆಂಗ ಹಾಕಿದ್ರು ಕರೆಕ್ಟ್ ಆಗುತ್ತೆ ಕನ್ನಡದಲ್ಲಿ. ಬಟ್ ಇಂಗ್ಲಿಷ್ ಅಲ್ಲಿ ಹಂಗೆ ಹಾಕಬೇಕು. What is ಇದನ್ನ ಇಲ್ಲೇ ಹಾಕ್ಬೇಕು. ನೀವು ಇದನ್ನ ದ್ಯಾಟ್ ಈ ಕಡೆ ಹಾಕೊಂಡು ನಾಯ್ಸ್ ಆ ಕಡೆ ಹಾಕೊಂಡ್ರೆ ಆಗೋದಿಲ್ಲ. ಅದು ಎಲ್ಲೇ ಬರ್ಬೇಕು ಅಲ್ಲೇ ಬರ್ಬೇಕು ಇಂಗ್ಲಿಷ್ ಅಲ್ಲಿ. ವಾಟ್ ಆದ್ಮೇಲೆ ಈಸ್ ಬರ್ಬೇಕು. ಓಕೆ, ನೆಕ್ಸ್ಟ್ ನೋಡಿ, ಹಾ ಇಲ್ಲಿ ಈಸ್ ಇದೆ, ಇಲ್ಲಿ ಏನಿದೆ ಆರ್ ಇದೆ, ಇಲ್ಲಿ ಈಸ್ ಇದೆ, ಇಲ್ಲಿ ಆರ್ ಇದೆ. ಯಾಕೆ ಅಂದ್ರೆ
Birds are
ಹಾ ಈ ಬರ್ಡ್ಸ್ ಅನ್ನೋದಿದೆಯಲ್ಲ, ಬರ್ಡ್ಸ್ ಅನ್ನೋದು plural plural. There are birds chirping outside. Chirping ಅಂದ್ರೆ ಚಿಲಿಪಿಲಿ ಗುಡುವುದು, ಚಿಲಿಪಿಲಿ ಗುಡುನ, ಚಿಲಿಪಿಲಿ ಮಾ ಶಬ್ದ ಮಾಡುನ, ಚಿಲಿಪಿಲಿ ಗುಡುವುದಲ್ವಾ,
ಚಿಲಿಪಿಲಿ ಗುಟ್ಟುತ್ತೆ.
ಚಿಲಿಪಿಲಿ ಗುಡ್ ಗುಡುತ್ತಿವೆ
ಗುಡುತ್ತೇವೆ ಬರಂಗಿಲ್ಲ ಸರ್. ಹೊರಗಡೆ ಹಕ್ಕಿಗಳು ಚಿಲಿಪಿಲಿ ಗುಡುತ್ತೇವೆ ಅನ್ನೋ ಬರಂಗಿಲ್ಲ ಸರ್. ಗುಡುತ್ತವೆ
ಅಲ್ಲ, ತೇವೆ ಅಲ್ಲ, ತಿವೆ. ಹೊರಗಡೆ ಪಕ್ಷಿಗಳು ಏನ್ ಮಾಡ್ತಾ ಇದ್ದಾವೆ? ಚಿಲಿಪಿಲಿ ಶಬ್ದ ಮಾಡ್ತಾ ಇದ್ದಾವೆ ಅಂತ ಹೇಳೋದಕ್ಕೆ ಚಿಲಿಪಿಲಿ ಗುಡುತ್ತಿವೆ ಸರ್.
ಅನ್ಬೇಕು. ಕಿವಿ ಅಂತಂದ್ರ ತಪ್ಪಾಗ್ಬೋದಲ್ಲ ಸರ್ ಅದು.
ಅಲ್ಲ ಅಲ್ಲ, ಅದೇ ಚಿಲಿ ಚಿಲಿಪಿಲಿ ಶಬ್ದ ಮಾಡ್ತಾ ಇದೆ ಅಂತ ಹೇಗೆ ಹೇಳ್ತೀರಾ ನೀವು?
ಚಿಲಿಪಿಲಿ ಗುಟ್ಟುತ್ತವೆ ಅಂತ ಹೇಳ್ಬೋದು ಸರ್, ಗುಡುತ್ತವೆ ಅನ್ನಕ್ ಬರಂಗಿಲ್ಲ.
ಹಾ ಓಕೆ, ಹಾಗಾದ್ರೆ ಚಿಲಿಪಿಲಿ
ಗುಟ್ಟುತ್ತವೆ.
ಗುಟ್ಟುತ್ತಿವೆ.
ಹಾ, ಗುಟ್ಟುತ್ತಿವೆ.
ಓಕೆ, ಹಾ ಹಂಗೆ ತಗೊಳ್ಳಿ. ಚಿಲಿಪಿಲಿ ಗುಟ್ಟು, ಚಿಲಿಪಿಲಿ ಗುಟ್ಟುನಾ, ಚಿಲಿಪಿಲಿ ಗುಡುತ್ತಿವೆ.
No sir, ಚಿಲಿಪಿಲಿ ಗೂಡುತ್ತಿವೆ.
ಬರ್ತೀವಿ.
ಓಕೆ, ಅದು ಸರಿ ಮಾಡ್ಕೊಳ್ಳಿ ನೀವು.
ಗೂಡುತ್ತವೆ ಅಥವಾ ಗೂಡುತ್ತಿವೆ.
ಹಾ, ಓಕೆ, ಸರಿ ಮಾಡ್ಕೊಳ್ಳಿ. ಹಾ, ಈಗ ನಾವು ಇಲ್ಲಿ what is, ಇಲ್ಲಿ ಈಸ್ ಇದೆ, ಇಲ್ಲಿ ಆರ್ ಇದೆ. ಯಾಕೆಂದ್ರೆ ಬರ್ಡ್ಸ್, ನಾವು ಬರ್ಡ್ಸ್ ಬಗ್ಗೆ ಹೇಳ್ತಾ ಇದೀವಲ್ವಾ? ಒಂದು ಒಂದೇ ಬರ್ಡ್ ಇದ್ದಿದ್ರೆ there is ಅಂತ ಹೇಳ್ಬೇಕು, there is a bird chirping ಅಂತ ಹೇಳ್ಬೇಕು. ಬಟ್ ಅಲ್ಲಿ ಒಂದಲ್ಲ, ಹಕ್ಕಿಗಳು, ಹಕ್ಕಿಗಳು ಇರೋದ್ರಿಂದ ನಾವೇನು there are ಹಾಕ್ಬೇಕು. Okay, there are birds, again there are birds. Birds are are plural, so there are birds chirping outside. There are birds chirping outside. ಹೊರಗಡೆ ಹಕ್ಕಿಗಳು ಚಿಲಿಪಿಲಿ ಶಬ್ದ ಮಾಡ್ತಾ ಇದ್ದಾವೆ. ಸೊ ಇಲ್ಲಿ the basic thing is what ಆದ್ಮೇಲೆ ನಾವು ಈಸ್ ಯಾಕೆ ಬಳಸ್ತೀವಿ? ನೀವು ಒಂದು ವಿಷಯ, ಒಂದು ವಸ್ತು, ಒಂದು ಊರು, ಒಂದು ಸ್ಥಳ, ಒಬ್ಬ ವ್ಯಕ್ತಿ ಅಥವಾ ಈ ತರದ ಒಂದು ಅಂತ ತಗೊಂಡಾಗ ಹೆಸರು, right? What is your name? Okay, what is the place you come from, ಅಥವಾ what is your hobby, what is your occupation? ಈ ತರದೆಲ್ಲ ಕೇಳ್ತಾರೆ. ಕೇಳಬೇಕಾದ್ರೆ ನಾವು is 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 ಬಳಸ್ತೀವಿ. ನಾವು you got the point, right?